ಇರ್ತಾಪಕಿನೊಮ್ಮೆ ತೆಗಿತೀರಿ ನೀವ. ಯಾಕಂದ್ರ ತಾಯಿ ತುಂಬಿ ಗರ್ಭವತಿ ಆದಾಗ, ತುಂಬಿ ಗರ್ಭವತಿ ಆದಳಂದ್ರ ಎಲ್ಲ ತೆಗಿತಾರತ್ರಿ.
ಹಾ ಹಾ
ಇವು ಕೊಳ್ಳಾಗಿನ ತಾಳಿ, ಕಾಲಾಗಿನ ಕಾಲುಂಗ್ರ, ಇವು ಗಂಡ ಸತ್ತಿರಂಗಿಲ್ಲ, ಇವತ್ತನ್ನೆಲ್ಲ ಯಾಕೆ ತೆಗಿತೀರಿ?
ಹಾ ಹೇಳ್ತಾರು.
ಆತನ ಯಾಕೆ ತೆಗಿತಾರ ಅನ್ನೋದು ನಿನಗೆ ಇನ್ನೂ ಪಕ್ಕಾ ತಿಳಿದಿಲ್ಲ.
ಹಾ ಯಾಕ?
ಅವೆಲ್ಲ ನಡ್ಬಾರ್ಕ ಬಂದು ಚೀಸದವಾಕಿಗೆ ತಳದಾಗ ತಾಯಿ ಹೊಟ್ಟೆಗಿಂದ ಇದ್ದಾಗ ಬಂದಿಲ್ಲ ಅವೆಲ್ಲ.
ಏನಿಲ್ಲ.
ಯಾಕೆ ತೆಗಿತಾರಂದ್ರ ಇವ ಒಂದೊಂದು ಶರೀರಕ್ಕೆ ಒಂದೊಂದು ದ್ವಾರ ಕಟ್ಟಬೇಕಾಗಿತ್ತು, ಮೊಳಕಾಲ ಕಟ್ಟಬೇಕಾಗಿತ್ತು,
ಯಾಕ? ಹಾ ಹಾ ಕುತ್ತಿಗೆ ಯಾಕೆ ಕಟ್ಟ್ಯಾರು?
ಕುತ್ತಿಗೆ ಕಟ್ಟಬೇಕಾಗೈತಿ. ಯಾಕಪ್ಪ ಅಂತಂದ್ರ ತಾಯಿದ ತಾಳಿನ ಯಾಕಂದ್ರ ತಂಗಿ ನಿನ್ನ ಕುತ್ತಿಗೆ ಬರತಕ್ಕ ತಾಳ ತೇಳಿ ಕುತ್ತಿಗೆ ಕಟ್ಟಬೇಕಾಗ್ಯದ.
ಹಾ ಯಾಕ? ಹೌದೌದ್ರಿ.
ಕಾಲಾಗ ಕಾಲುಂಗ್ರ ಯಾಕೆ ಹಾಕ್ಯಾರು?
ಯಾಕ?
ನಿನ್ನ ತವ್ರ ಮನಿ ಒಳಗಿದ್ದಾಗ ನೀವೊಂದು ಆಜಾದ ಪಕ್ಷಿ ಇದ್ದಿ.
ಹಾ ಹಾ
ದೇವರ ತಿಳಿದವಗೋ ದೂರ ಎಲ್ಲ ದೇವರ,
ದೂರ ಇಲ್ಲ ದೇವರ ತೆಳವಾಗ, ದೇವರ ತೆಳವಾಗ.
ದೂರ ಎಲ್ಲ ದೇವರ ತಿಳಿದವಗೋ.
ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ,
ವಿಜು ಅಣ್ಣ ಹೋಗ ಬ್ಯಾಡ್ರೋ ಹೇಗೋ.
ನಾಲ್ಕು ಮಂದಿ ಒಳಗೋ, ಕಣ್ಣ ಉರ್ಲತು ನಾಲ್ಕು ಮಂದಿ ಒಳಗೋ. ನಾ ಅಪಸರ ಮಾಡ್ಕೋ ಕಣ್ಣ.
ಏ ಲೋಕ ಇರ್ಲಿ ಹಾಡ್ರಿ, ಮತ್ತೆ ಬೇಕಲ್ಲ ಜಾತ್ರೆ ಐತದ. ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು,
ಏ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ.
ಇರುವುದರೊಳಗ ನಾಲ್ಕು ಮಂದಿ ಒಳಗೋ. ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ.
ಪಡ್ಕೊಂಡವಾಗ ಹಾಗೆ ಪೊಲೆ ಪಡ್ಕೊಂಡವಾಗ, ಪೊಲೆ ಪಡ್ಕೊಂಡವಾಗ. ಆ
ಏ ಪಲ್ಲಕ್ಕೆ ಪದವಿ ಅವನ ಪಾದಕ್ಕ ದೊರಕೋದು ಎಲ್ಲೇ?
ಏ ಎಲೆ ತೊಡ್ಕೊಂಡವಾಗ,
ಇಂಗ್ಲೇಶ್ವರದಾಗ ದುಡ್ಕೊಂಡವಾಗೋ.
ತೊಡ್ಕೊಂಡವಾಗ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವಾಗೋ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವಾಗೋ.
ನಾವಾಗ ಕೈಯ ಬಾಯ ಖರ್ಚು ಬಜೆಯದವಾಗ, ಕಾಚ ಬಜೆಯದವಾಗ. ಆ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಕೈಲಾಸನ ಮನೆಯಾಗ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸ.
ಕೈಲಾಸನ ಮನೆಯಾಗ.
ಬತ್ತಿ ಸಗುಣ ಭಾಗ ಮಾಡಿದವಾಗೋ, ಬತ್ತಿ ಸಗುಣ ಭಾಗ ಮಾಡಿ, ಬತ್ತಿ ಸಗುಣ ಭಾಗ ಮಾಡಿದವಾಗೋ.
ಭಾಗ ಮಾಡಿದವಾಗ ಬಟ್ಟೆ ಸೋನ ಭಾಗ ಮಾಡಿದವಾಗ, ಭಾಗ ಮಾಡಿದವಾಗ. ಆ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಏ ಬಂಗಾರ ಗುಣದವಗ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಬೈಲಾಗೆ ಬಂಗಾರ ಗುಣದವಗ
ಹೆಣ್ಣ ಹೊಣ್ಣ ಮಣ್ಣ ಮುರುತರೊಳಗು, ಹೆಣ್ಣ ಹೊಣ್ಣ ಮಣ್ಣ ಮುರುದ, ಹೆಣ್ಣ ಹೊಣ್ಣ ಮಣ್ಣ ಮುರುದರೊಳಗೋ.
ಒಳಗೋ ಹೆಣ ಹೊಣ ಮನ ಮುರುದರೊಳಗೋ ಮನ ಮುರುದರೊಳಗೋ ಆ
ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ,
ಏ ಮರಿಯಾಗೋದರೊಳಗೋ ಮರಿಯಾಗೋದರೊಳಗೋ ಮರಿಯಾಗೋದರೊಳಗೋ
ಮಣ್ಣಿಗೆ ಮರಿಯಾಗೋದ, ಮಂದಿಗೆ ಮರಿಯಾಗೋದ. ಬೋಧ ತೊಗ ಬಂದು ಬಾಳಿಗೆರೆಗೋ, ಬೋಧ ತೊಗ ಬಂದು,
ಬೋಧ ತಗ ಪದ ಬಾಳಿಗೆರಗೋ ಪದ ಬಾಳಿಗೆರಗೋ ಆ
ಬೋಧ ತೊಗ ಬಂದು ಬಾಳಿಗೆರೆಗೋ. ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ ಅಪ್ಪಣ, ಬಾಳಿಗೆರೆ ಅಪ್ಪಣ ಹೇಳಿದ, ವಸ್ತಾದ ಅಪ್ಪಣ ಹೇಳಿದ.
ಏ ಅಪ್ಪ ಹೇಳ ಹೇಗೋ ಅಪ್ಪ ಹೇಳ ಹೇಗೋ ವಾಸ್ತದ ಅಪ್ಪ ಹೇಳ ಹೇಗೋ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ
ಏ ಅಪ್ಪ ಹೇಳ ಹೇಗೋ ಬಾಳಿಗೆರೆ ಅಪ್ಪ ಹೇಳ ಹೇಗೋ ವಾಸ್ತದ ಅಪ್ಪ ಹೇಳ ಹೇಗೋ.
ವಸ್ತಾದ ಅಪ್ಪಣ. ತಮ್ಮ
ಹಾ ಏನಾತ್ರಿ?
ಯಾವ ನಮ್ಮ ದೈವದವರ ನೀಲಾವತಿ ಪದ ಹಾಡಲಕತ್ಯಾರಂದ್ರೆ ಇರ್ಲಿ, ದೈವದ ಇಚ್ಛೆ ಮೀರ್ಲಕ್ ಬರಂಗಿಲ್ಲ ನೀಲಾವತಿ ಪದ ಹಾಡುನು.
ಹಾ ಹಾ
ಆದ್ರೂ ಗಂಡು ಹಾಡೋರು ಒಳಗೊಂದೊಂದು ಮಾತು ಹೇಳ್ಯಾರಿಪ್ಪ.
ಏನಂತ ಹೇಳ್ಯಾರು?
ಅವೊಂದ್ ಜರ ಮಾತಾಡಿ ಮುಕ್ತಾಯ ಮಾಡಿ ಐತಿ ನೀಲಾವತಿ ಪದ ಹಿಡಿನು.
ಹಾ ಹಾ
ಏನು ಹೇಳ್ಯಾರಪ್ಪ?
ಏನ್ ಹೇಳ್ಯಾನು?
ನೀವು ಹೆಣ್ಣು ಬೆಳೆಸ್ಲಾಕ ಬಂದರಿ, ಹರಿಹರಾತ್ ಯಾಕೆ ಸೂರು ಕೊಡ್ತೀರಿ?
ಹಾ ಹಾ ಹರಿಹರ ಅಂತ ಯಾಕೆ ಸೂರ್ ಕೊಡ್ತೀರಿ ಅಂತ ಕೇಳತ್ತಾನ.
ಹರಿಹರ ಆತ ನೀವು ಹೆಣ್ಣು ಹಾಡ್ಲಕ್ಕ ಬಂದವರು ಅಪ್ಪನ ಹೆಸರು ತಗೋಬಾರ್ದತ್ರಿ ಹರಿಹರ ಅಂತೇಳಿ.
ಹಾ ಹೇಳತ್ತಾನು.
ನೀನು ಅಪ್ಪ ಆಗೇ ಉಳ್ದಿದ್ದೆ ಅಂದ್ರೆ ನಿನ್ನ ಹೆಸರು ನಾವು ತೋತಿದ್ದಿದ್ದಿಲ್ಲ.
ಹಾ ಹಾ ಹೆಂಗ?
ಬಸ್ ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ನೀನು ಹರ ಕೂತ್ಕೊಂಡು ಹರಿನ ಸ್ವತಃ ಸೀರೆ ಉಟ್ಟು ನಿತ್ತಾನ ಹರಿಯಾಗಿ.
ಹಾ ಹಾ ನಿಂತಾನು.
ಭಸ್ಮಾಸುರನ ವಧ ಮಾಡುವಂಥ ಟೈಮ್ದೊಳಗೆ ಸಾಕ್ಷಾತ್ ವಿಷ್ಣು ಇದ್ದವ ಸೀರೆ ಉಟ್ಟ ಯೌವನ ಹುಡುಗಿಗತ್ಲೆ ಆಗಿ ಮೋಹಿನಿ ಅವತಾರ ತಾಳಿ ನಿತ್ತ.
ಏನ್ ಮಾಡ್ಯಾನ? ಹೌದೌದ್ರಿ.
ಮತ್ತು ನನ್ನ ಪಡಿಕೆ ಸುತ್ತಕೊಂಡದಿ ಅಂದ್ರೆ ನನ್ನ ಚಾಜ ಮೊದಲು ಬಂದೈತಿ, ನಾನು ನಿನ್ನ ತಗೊಳಕಿನ ಬಿಡುದಿಲ್ಲ ಅದನ್ನ.
ಹಾ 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 ಹಾ
ಹರಿಹರ ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು, ಮೈಸಿನಿ ವರ ಪಡೆದಳು.
ಏನಾತ ಅವಾಗ?
ಹರಿನೂ ಗಂಡ, ಹರುನು ಹರನು ಗಂಡ, ಇವು ಎರಡು ಕೂಡಂಗಿಲ್ಲ, ಅಂತ ಮಗ ಹುಟ್ಟಂಗಿಲ್ಲ, ನನ್ನ ಮರ್ದನ ಆಗಂಗಿಲ್ಲ.
ಹಾ ಗಂಡ. ಹಾ ಹಾ ಏನಾತ್ರ ಅವಾಗ?
ಯಾಕಂದ್ರ ಮಹಿಷಾಸುರನ ತಂಗಿ ಆಕಿನ ಮಹಿಷಿನಿ.
ಹೌದೌದ್ರಿ.
ಹಿಂಗ ವರ ಪಡೆದದಕ್ಕಾಗಿ ತಮ್ಮ ಸಾಕ್ಷಾತ್ ವಿಷ್ಣುದೇವ ಸೀರೆ ಉಟ್ಟ ಪರಮ ಯಾವ ಪರಮಾತ್ಮ ಕೇಳ್ತಾನ ವಿಷ್ಣುದೇವಗ, ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗೈತಿ, ಹೆಂಗ ಮಾಡೋಣ ಹೋತ್ ಕೇಳ್ದವ.
ಹಾ ಏನ್ ಕೇಳ್ತಾರು? ಹಾ ಅವಾಗ
ವಿಷ್ಣುದೇವ ಅಂದ, ನನ್ನಿಂದ ಏನಾಗಬೇಕಾಗೈತಿ ಹೇಳ ಮಾಡ್ತಾನಂದ.
ಹಾ ಹಾ
ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ಯಾವ ಅವತಾರ ತಾಳಿದ್ದಿ ಅಂದ ತಮ್ಮ.
ಹಾ ಅವಾಗ
ಯಾವ ಅವತಾರ ತಾಳಿದ್ದೆ ಅಂದಾಗ ಸೀರೆ ಉಟ್ಟ ಮೋಹಿನಿಯಾಗಿ ನಿಂತಿನ ಅಂತ ಹೇಳ್ದ.
ಏನಾತು?
ಯಾರ?
ಹಾ
ವಿಷ್ಣು ಇದ್ದ ಪರಮಾತ್ಮಾಗ ಹೇಳ್ದ.
ಹೇಳಿದಾಗ ಅವಾಗ ಏನಾತ್ರಿ?
ಅದು ಹೆಂಗ ಅವತಾರ ತಾಳಿದ್ವಿ ಒಮ್ಮೆ ತಾಳಿ ತೋರ್ಸ ನನ್ನ ಮುಂದಂದ.
ಅವಾಗ
ಸಾಕ್ಷಾತ್ ವಿಷ್ಣು ಸೀರೆ ಉಟ್ಟಕಿಸಿದ ಮೋಹಿನಿ ರೂಪ ತೊಟ್ಟ, ಮೂಗುನ್ಯಾಗ ನತ್ತ, ಸೊಂಟಕ ಡಾಬ, ಕೈಯಾಗ ಬಳಿ, ನಾನಾ ಥರ ಚೀಸ ತೊಟ್ಟ ಸಾಕ್ಷಾತ್ ಹುಡುಗಿಯಾಗಿ ನಿತ್ತ.
ಹಾ ಹೌದೌದ್ರಿ. ಏನಾತ ಅವಾಗ?
ಮ ನಿಮ್ಮ ಗಂಡ ದೇವರು ದೊಡ್ಡ ಇದ್ದು ಅಂದ್ರೆ ಸೀರೆ ಯಾಕೆ ಉಟ್ಟು ನಿತ್ತರಲ್ಲಿ?
ಏ ಸೀರೆ ಉಡಬಾರ್ದಲ್ಲ.
ಮ ನಮ್ಮ ಸೀರೆ ನೀವು ಉಡ್ತೀರಿ ಅಂದ್ರೆ ನಿಮಗೆ ನಾಚಿಕೆ ಬರಂಗಿಲ್ಲ ತಳದಾಗ.
ಹಾ ಹಾ
ನಿಮ್ಮದ ಗಂಡ ಹಾಡವ್ರ ಆಗಲಾಗ ಕತ್ತಿ ಬಿದ್ದದ ಮಂದಿ ಆಗಲ ನೊಣ ತೆಗಿಬೇಡ್ರಿ ಮೊದಲ.
ಹೌದೌದ್ರಿ.
ನಿಮ್ಮ ಅಗಲ ನೀವು ಸುದ್ದ ಮಾಡ್ಕೋರಿತಮ್ಮ, ಹಿಂದಾಗಡೆ ಮಂದಿದ್ ಹೇಳಕಿರಿ.
ಹಾ ಹಾ
ಇದು ಹರಿಹರ ಪುತ್ರದಾಗ ಯಾಕಂದ್ರ ಹರಿಹರ ಸೂರ್ಯ ಸೂರ್ಯ ಕೊಡ್ತಿ ಅಂದಿದ್ದಿ, ನಾನು ಚಾಜಕ್ ಬಂದೈತಿ ಅನಂಟ್ಲಿ ಸೂರತ್ ಕೊಟ್ಟದೀವಿ ನಾವು.
ಹಾ ಹಾ ಹೌದೌದ್ರಿ.
ನಿನ್ನ ಮಾತಿ ವಿಷಯ ಬಿಡುಗಡೆ.
ಹಾ ಹಾ ಏನತಾನ?
ಮಾ ಇದು ಅಲ್ಲದ ಬಲಗ ಬಲ ಅಂದ್ರ ಗಂಡತ್ತ, ಎಡ ಅಂದ್ರ ಹೆಣ್ಣತ್ತ.
ಹಾ ಹೇಳತಾನು.
ಒಂದ ಹೆಣ್ಮಗಳ ಮನಿ ಒಳಗ ಬರ್ಬೇಕಾದ್ರೂ ಬಲಗಾಲ ಇಟ್ಟ ಒಳಗ ಬರ್ತಾಳತ್ರಕಿ.
ಹಾ ಹಾ
ಏನಂತ ಹೇಳಿ ಬಲಗಾಲ ಇಟ್ಟ ಹೊರಗ ಒಳಗ ಬರ್ತಾಳೋ.
ಹಾ ಏನತ? ಹಾ ಹಾ
ಬಲ ಅಂದ್ರ ಗಂಡ ಐತಿ, ಎಡ ಅಂದ್ರ ಹೆಣ್ಣ. ಎಡ ಎದಕ್ಕೂ ಉಪಯೋಗ ಬರಂಗಿಲ್ಲತ್ರಿ.
ಹಾ ಅದಕ್ಕೂ ಇಲ್ಲ ಅಂತ ಹೇಳತಾನ.
ಒಟ್ಟ ಬಲಾನ ಬರ್ತೈತಿ, ಬಲಾನ ಬೇಕು ಮೊದಲ ಅಂತ ಹೇಳ್ತಾರ ಅವ್ರು.
ಹಾ ಹಾ
ತಮ್ಮ ನಾವೊಂದು ಮಾತು ಹೇಳ್ತೇನೆ ಕೇಳು.
ಹೆಂಗ್ರಿ?
ಬಲಾನ ಐತಿ, ಬಲ ಬರ್ತೈತಿ ಎಲ್ಲದಕ್ಕೂ ಅಂದಿ.
ಹಾ ಹಾ
ಒಟ್ಟ ಎಡ ಅಂದ್ರ ಸುಮಾರು ಐತಿ ಅಂದ್ರೆ ಎಡಕ್ಕೆ ಹೆಣ್ಮಕ್ಳನ್ನ ಕುಣಿಸ್ತಾರಲ್ಲ, ಎಡ ಅಂದ್ರ ಸುಮಾರು ಐತಿ ಅಂದಿ.
ಹಾ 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 ಹೇಳತಾನು.
ಮತ್ತ ತಮ್ಮ ಎಡ ಸುಮಾರು ಐತಿ ಅಂತ ನೀ ಹೇಳ್ತಿ, ನಿನ್ನ ಲಿಂಗದ ಪೂಜೆ ಎದರಾಗ ಆಗ್ತೈತಿ?
ಹಾ ಇಲ್ಲೆಲ್ಲ ಎಡಗೈಯಾಗ.
ಎಡಗೈಯಾಗ ಬೇಕು ಮೊದಲ ಲಿಂಗ.
ಹಾ ಹಾ
ಲಿಂಗ ಕುಂಡ್ರು ಜಾಗನ ಎಡಗೈಯಾಗೈತಿ.
ಹೌದೌದ್ರಿ.
ಲಿಂಗ ತಗೊಂಡು ಎಡಗೈಯಾಗ ಇಟ್ಟಾಗನ ಪೂಜೆ ಆಗ್ತೈತಿ ಅನಕತಕ ಎಡಗೈ ಇಲ್ಲದ ಬಲಗೈಯಾಗ ಪೂಜೆ ಆಗಂಗಿಲ್ಲ ಲಿಂಗದ.
ಏನೆಲ್ಲ?
ಅದಕ್ಕ ನನ್ನ ಎಡ ಬೇಕ, ನನ್ನ ಎಡ ಇದ್ದಾಗನ ಒಳಗಿಟ್ಕೊಲಕ್ ಹಾದೈತಿ ನಿನಗ, ಆಮೇಲೆ ಬಲಗೈ ಕೆಲಸ ಮಾಡ್ತೈತಿ.
ಹಾ ಹಾ ಏ ಎಡ ಬೇಕಲ್ಲ. ಹಾ ಹಾದೈತಿ. ಹಾ ಹಾ ಏ ಎಡಗೈ ಬೇಕ.
ಕರೆ ಮೊದಲು ಎಡಗೈ, ಮೊದಲು ನನ್ನ ಎಡ ಇದ್ದಾಗನ ಕುಂಡ್ರಲಕ್ಕ ಜಾಗ ಐತಿ, ಆಮ್ಯಾಲ ಬಲಗೈ ಕೆಲಸ ಮಾಡ್ತೈತಿ. ಮ ಎಡಾನ ಇರ್ಲಿಕ್ಕಂದ್ರ ಬಲಗೈಯಾಗಿಟ್ಟು ಯಾರೇ ಪೂಜೆ ಮಾಡ್ಯಾರನ?
ಹೌದೌದ್ರಿ. ಹಂಗೆ ಹಂಗ ಏನೆಲ್ಲ?
ಕೆಲಸ ಇಲ್ಲ. ಮ ಇದೊಂದು ತಮ್ಮ ಇಲ್ಲಿ ಕಮ್ಮಿ ಆದಿ.
ಹಾ ಇಲ್ಲಿ ಕಡಿಮೆ ಅದ.
ಏನ ಇನ್ನೊಂದು ಮಾತು ಹೇಳ್ಯಾನ್ರಿ.
ಹೆಂಗ?
ಅಪ್ಪನ ಮಾತು ಕೇಳಿಕಿಸಿಂದ ಯಾವ ಪರಶುರಾಮ ಎಲ್ಲವನ್ನ ಕಡದ.
ಹಾ ಹಾ ಹೇಳ್ಯಾನು.
ಏ ಎಲ್ಲವನ್ನ ಕಡ್ದಿದ್ದಿ, ಆಟಕ ಬಿಡ್ಬೇಕಾಗಿತ್ತಲ್ಲ, ಹೊಳ್ಳಿ ಬೀಡುದು ನಿನಗೇನು ಕೊಳೆ ಬಿದ್ದಿತ್ತು?
ಮತ್ತ್ಯಾಕೆ ಹೊಳೆ ಬೇಡಿದ?
ಎಲ್ಲವೂ ಒಂದು ಮಾತು ಹೇಳ್ಯಾಳ ತಮಾಲಿ.
ಏನತ್ತ?
ಅಲ್ಲೋ ಮಗನ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ಕಡ್ದಿ, ನಾನಾ ಥರ ಕಷ್ಟ ಬಂದು ಹೋತ ನನಗ.
ಹಾ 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 ಹೌದೌದ್ರಿ.
ತಾಯಿ ಅನ್ನೋದು ವಿಚಾರ ಮಾಡಲಿಲ್ಲ, ಅಪ್ಪನ ಮಾತು ಕೇಳಿ ನನ್ನ ಕಡ್ದಿ.
ಹಾ ಹಾ
ಈಗ ಇಲ್ಲಿ ಪರಶುರಾಮನ ಅವತಾರ ಎಲ್ಲಿ ಸತ್ಯುಗದಾಗ, ಮುಂದೆ ಹೋಗಿ ತ್ರೇತಾಯುಗದಾಗ ರಾಮಾಗಿ ಜನ್ಮ ತಾಳ್ತಿ ನೀನು.
ಹಾ ಹಾ ಹೌದೌದ್ರಿ.
ರಾಮಾಗಿ ನೀ ಬರ್ತಿ, ಕೈಕಿಯಾಗಿ ಬಂದ ನೀನು ಹದಿನಾಲ್ಕು ವರ್ಷ ವನವಾಕ ವನವಾಸ ಕಳಿಸ್ತಾನೆ, ಬಿಡಂಗಿಲ್ಲ ದಳಕ್ಕೆ ಅಲ್ಲಿ.
ಹಾ ಏನಾತ ಅವಾಗ ಮುಂದ್ ಬಂದ?
ಮುಂದೆ ನೀ ರಾಮಾಗಿ ಜನ್ಮ ತಾಳ್ದಿ, ದಶರಥ ರಾಜನ ಹೆಂಡತಿ ಕೈಕೇಯಿಗೆ ಅವತಾರ ತಾಳಿ ಹದಿನಾಲ್ಕು ವರ್ಷ ವನವಾಸ ಗಂಡದಿ, ಬರೀ ಅಪ್ಪನ ಮಾತು ಕೇಳಿ ಚೆಂಡು ಹೊಡೆದದಕ್ಕಾಗಿ.
ಹಾ ಹಾ ಹೌದೌದ್ರಿ.
ಯಾರು ಏನು ಮಾಡಿರ್ತಾರ ಅದನ್ನ ಅವ್ರು ಉಂಡ ಹೋಗ್ಯಾರ, ಬಿಟ್ಟಪ್ಪ ಇಲ್ಲ.
ಹೌದೌದ. ಏನಿಲ್ಲ.
ಮಾ ಇದು ಅಲ್ಲದ ಹ್ಞೂ ಏನ ಹೆಣ್ಮಕ್ಳು ಇರ್ತಾರತ್ರಿ, ಕೊಳ್ಳಾಗ ತಾಳಿ ನಂದೈತಿ, ಕಾಲಾಗ ಕಾಲುಂಗ್ರ ನಂದೈತಿ, ಹಣಿ ಮೇಲೆ ಕುಂಕುಮ ನಂದೈತಿ.
ಏನಾತು? ಹಾ ಹಾ ಹೌದೌದ್ರಿ.
ಇವೆಲ್ಲ ಗಂಡ ಸತ್ತ ಬಳಕ ಅಟ್ಟ ತೆಗಿಬೇಕಾಗಿತ್ತು.
ಹಾ ಹಾ
ಗಂಡ ಇರ್ತಪಕಿನೊಮ್ಮೆ ತೆಗಿತೀರಿ ನೀವ, ಯಾಕಂದ್ರ ತಾಯಿ ತುಂಬಿ ಗರ್ಭವತಿ ಆದಾಗ, ತುಂಬಿ ಗರ್ಭವತಿ ಆದಳಂದ್ರ ಎಲ್ಲ ತೆಗಿತಾರತ್ರಿ ಇವು ಕೊಳ್ಳಾಗಿನ ತಾಳಿ ಕಾಲಾಗಿನ ಕಾಲುಂಗ್ರ.
ಹಾ ಹಾ
ಇವು ಗಂಡ ಸತ್ತಿರಂಗಿಲ್ಲ, ಇವತ್ತನ್ನೆಲ್ಲ ಯಾಕೆ ತೆಗಿತೀರಿ?
ಹಾ ಹೇಳ್ತಾರು.
ಆತನ ಯಾಕೆ ತೆಗಿತಾರ ಅನ್ನೋದು ನಿನಗೆ ಇನ್ನೂ ಪಕ್ಕಾ ತಿಳಿದಿಲ್ಲ.
ಹಾ ಯಾಕ?
ಅವೆಲ್ಲ ನಡಬಾರ್ಕ ಬಂದು ಚೀಸ್ ಅದಾವ ಆಕಿಗೆ ತಳದಾಗ ತಾಯಿ ಹೊಟ್ಟೆಗಿಂದ ಇದ್ದಾಗ ಬಂದಿಲ್ಲ ಅವೆಲ್ಲ.
ಏನಿಲ್ಲ.
ಯಾಕೆ ತೆಗಿತಾರಂದ್ರ ಇವ ಒಂದೊಂದು ಶರೀರಕ್ಕೆ ಒಂದೊಂದು ದ್ವಾರಕ್ಕೆ ಅಟ್ಯಾಚ್ ಅದಾವ ಇವೆಲ್ಲ.
ಯಾಕ? ಹಾ ಹಾ ಹೆಂಗ್ರಿ?
ಹೆಂಗ ಕುತ್ತಿಗೆ ಯಾಕೆ ಕಟ್ಟ್ಯಾರ ತಮ್ಮ? ಸೊಂಟ ಕಟ್ಟಬೇಕಾಗಿತ್ತು, ಮೊಳಕಾಲ ಕಟ್ಟಬೇಕಾಗಿತ್ತು,
ಹಾ ಹಾ ಕುತ್ತಿಗೆ ಯಾಕೆ ಕಟ್ಟ್ಯಾರು?
ಕುತ್ತಿಗೆ ಕಟ್ಟಬೇಕಾಗೈತಿ. ಯಾಕಪ್ಪ ಅಂತಂದ್ರ ತಾಯಿದ ತಾಳಿನ ಯಾಕಂದ್ರ ತಂಗಿ ನಿನ್ನ ಕುತ್ತಿಗೆ ಬರತಕ್ಕ ತಾಳ ತಿಳಿ ಕುತ್ತಿಗೆ ಕಟ್ಟಬೇಕಾಗ್ಯದ.
ಹಾ ಯಾಕ? ಹೌದೌದ್ರಿ.
ಕಾಲಾಗ ಕಾಲುಂಗ್ರ ಯಾಕೆ ಹಾಕ್ಯಾರು?
ಯಾಕ?
ನಿನ್ನ ತವ್ರ ಮನಿ ಒಳಗಿದ್ದಾಗ ನೀವೊಂದು ಆಜಾದ ಪಕ್ಷಿ ಇದ್ದಿ, ನಿನ್ನ ಗಂಡ ಮನೆಗೆ ಒಳಗೆ ಹೋದೆ ಅಂದ್ರೆ ಒಂದು ಪಿಂಜರದಾಗಿನ ಗಿಣಿ ಇದ್ದಂಗವ.
ಹಾ ಹಾ ಹೌದೌದ್ರಿ.
ಮತ್ತೊಬ್ಬರ ಮನೆ ಹೊರಸಲ ತುಳಿಬೇಕಾದ್ರೂ ಇಪ್ಪತ್ತು ಸಲ ಇಪ್ಪ ವಿಚಾರ ಮಾಡಿ ಹೊರಸಲ ತುಳಿ ಅಂತ ಹೇಳಿ ಕಾಲಾಗ ಬೇಡಿ ಹಾಕಬೇಕಾಗ್ಯದ ಅಂದ್ರ ಅದೇ ಕಾಲುಂಗ್ರ.
ಹಾ ಹಾ ಹೌದೌದ್ರಿ. ಕೈಯಾಗ ಹಸ್ರು ಬಳಿ ಯಾಕ?
ಏನ ಕೈಯಾಗ ಹಸಿರು ಬಳಿ ಯಾಕೆ ಹಾಕ್ಯಾರಿ? ಹಸಿರು ಬಳಿ ಹಾಕಬೇಕಾದ್ರೆ ಬರೀ ಎರಡೆರಡು ಜನ ಹಾಕಿ ಬಿಡಂಗಿಲ್ಲ, ಈಚೆ ಕಡೆ ಅಡಿಚ ಈಚೆ ಕಡೆ ಅಡಿಚ ಹಾಕ್ತಾರ.
ಹಾ ಹಾಕ್ತಾರಲ್ಲ.
ಯಾಕಂದ್ರ ಅಡಿಚ ಅಡಿಚ ಐದಾತು ಇದು ಪಂಚತತ್ವದ ಶರೀರದ, ಪಂಚತತ್ವದ ಶರೀರ ನಿನ್ನ ಬಾಳೆ ಎಲ್ಲ ಹಸಿರಾಗಿರ್ಲಿ ಅಂತೇಳಿ ಹಸಿರು ಬಳಿ ಹಾಕಬೇಕಾಗೈತಿ.
ಶರೀರದ ಹಸ್ರು ಬಳಿ ಹಾಕ್ಯಾರ.
ಮತ್ತಮ್ಮ ಏನ ಇವೆಲ್ಲ ಹಿಂಗ ಆಕಾರಕ್ಕೆ ಬಂದು ಮಗುವಿಗೆ ಜನ್ಮ ಕೊಡುವಾಗ ಇದನ್ನೆಲ್ಲ ಯಾಕೆ ತೆಗಿತಾರಂದ್ರ ಇವ ಏನೋ ಆಕಿಗೆ ಜನ್ಮ ಕೊಡುವಂತ ಟೈಮ್ದೊಳಗೆ ಇವ ಏನು ಸೂತಕ ಅಡ್ಡ ಹತ್ತಬಾರ್ದ ಆಕಿಗೆ ಅಂತ ಹೇಳಿ ಹೆಂಗ ತಾಯಿ ಗರ್ಭದೊಳಗಿಂದ ಬಂದಿರ್ತತ್ ನೋಡ ಹಂಗ ಇರ್ಲಿ ಅಂತ ಹೇಳಿ ತಾಯಿ ಗರ್ಭದಾಗಿಂದ ಹೆಂಗ ಕೂಸು ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ ಅಂತ ಹೇಳ್ತಾರಲ್ಲ ಹಂಗ ಇಡ್ತಾರ ಅವಾಗ ಬಿ.
ಹಾ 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 ಯಾಕ? ಹಾ ಹಾ ಹೌದೌದು. ಹಾ
ಅಂದ್ರ ನವದ್ವಾರದ ಕೀಲುಗಳೆಲ್ಲ ಡಿಲ ಆಗ್ತಾವ. ಅವಾಗ ನವದ್ವಾರದಿಂದ ಯಾವ ಕೂಟ ಕೊಡುವಂತ ಯವನಿ ದ್ವಾರದಿಂದ ಮಗುವಿನ ಜನ್ಮ ಆಗ್ತದ.
ಹಾ ಹೌದೌದ್ರಿ.
ಇದರ ಸಂಬಂಧನ ನಿನಗ ಅದನ್ನೆಲ್ಲ ತೆಗೆದೊಗಿತಾರ ತಮ್ಮ.
ಹಾ ಒಗಿತಾರ್ಲೆ.
ಮ ಇದು ಅಲ್ಲದ ಇನ್ನು ಒಳಗೊಂದೊಂದು ಮಾತು ಹೇಳ್ಯಾರಿ.
ಏನಾಗ್ಯದ? ಏನಂತ ಹೇಳ್ಯಾನ?
ಯಾಕಂದ್ರ ಗಂಡ ಇಲ್ಲದ ಒಟ್ಟ ಮಕ್ಕಳಾಗಂಗಿಲ್ಲತ್ರಿ, ಗಂಡ ಇಲ್ಲದ ಎದಿಗೆ ಹಾಲ ಬೀಳಂಗಿಲ್ಲತ್ರಿ ಹೆಣ್ಮಕ್ಳಿಗೆ.
ಹಾ ಹಾ ಹ್ಞೂ ಹೇಳ್ಯಾನು.
ಹಲ ಹುಚ್ಚ ಪೇಲಿ ಏಸು ಜೋಡ್ಲರಿ ಬಡಿಲತ್ತ ನಿಮ್ಮನ್ನ ಮೂರು ಮಂದಿನ.
ಹಾ ಯಾಕ ಯಾಕ?
ಇವೇನ ಇವು ಒಳಗೆ ಇವು ಎಂಥ ಮಾತು ಮಾತಾಡೋದಿರ್ತೈತೇನ?
ಹಾ ಹಾ
ಗಂಡಿದ್ರ ಮಕ್ಕಳಾತಾವ, ಗಂಡಿದ್ರ ಎದಿಗೆ ಹಾಲು ಬೀಳ್ತಾವ ಅಂತ ಹೇಳ್ದಿ.
ಹ್ಞೂ ಹೇಳ್ಯಾನು.
ಮತ್ತ ಅಲ್ಲಿ ಬೀರದೇವ್ರ ಬಿದ್ದಳತ್ತಿದ್ದಲ್ಲ, ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರ ಅವ್ರಿಗೆ ಯಾವ ಗಂಡಿದ್ದನ ಮಾಯೋಗದು ಅಲ್ಲಿ?
ಹಾ ಅಲ್ಲಿ ಅಲ್ಲಿ ಹೋಗಿದ್ರು ಗಾಂಡ್ರಿ ಅಲ್ಲ.
ಮಾಯವ ಏನ ಗಂಡನ ಮಾಡ್ಕೊಂಡಿದ್ದಳ ಆಕಿ ಎದಿಗೆ ಹಾಲು ಬಿದ್ದಾವಿಲ್ಲ?
ಎಲ್ಲ.
ಗಂಡ ಮುಟ್ಟಲ್ದನ ಎದಿಗೆ ಹಾಲು ಬಿದ್ದಾವ ಆಕಿಗೆ.
ಹಾ ಬಿದ್ದಾವ ಬಿದ್ದಾವ.
ಬೀರದೇವ್ರ ಅಳುವಂತ ಟೈಮದೊಳಗ ಒಂದ್ ಅಗದ ತಮ ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರ ಅಡವ್ಯಾಗ ಬೀರದೇವ್ರ ಅಳುವಂತ ಶಬ್ದ ಬಿತ್ತ ಇಬ್ಬರಿಗೆ ಅಕ್ಕ ತಂಗಿಯರಿಗೆ.
ಏನಾತು? ಏನಾತ್ರ ಅಲ್ಲಿ? ಏನಾತ ಅವಾಗ?
ಯಾವ ಕೂಸು ಅಳಕತ್ತದ ಅಡವ್ಯಾಗ ತಿಳಿ ಹೋಗಿ ನೋಡ್ತಾರ, ಬಂಗಾರವರ್ಣ ಕೂಸು ಹೊಳಿತಿತ್ತ ಬೀರದೇವ್ರ.
ಹೌದೌದ್ರಿ.
ಅವಾಗ ಮಾಯವನ ಎದಿಗೆ ಹಾಲು ಬಿದ್ದು.
ಹಾ ಹಾಲು ಬಿದ್ದು.
ನೀವ್ ಹೇಳ್ತೀರಿ ಗಂಡಿದ್ರ ಅಟ್ಟ ಹಾಲು ಬೀಳ್ತಾವತ್ತೇನ, ಗಂಡನ ಮಾಡ್ಕೊಂಡಿದ್ದಳ ನಮ್ಮ ಮಾಯವಲ್ಲಿ?
ಎಲ್ಲ.
ಬರೇ ಬೀರದೇವ್ರು ಅಳುವಂತ ಶಬ್ದ ಕೇಳಿದ್ರ ನಾ ಮಾಯ ಅನ್ನುವಂಥದ್ದು ಉಕ್ಕಿ ಬಂದ ಎದಿಗೆ ಹಾಲು ಬಿದ್ದಾವ.
ಹಾಲು ಬಿದ್ದಾವ.
ಅಲ್ಲಿ ಗಂಡಿಲ್ಲ.
ಎಲ್ಲಿಲ್ಲ.
ಇನ್ನು ಗಂಡಿದ್ರ ಮಕ್ಕಳಾಗ್ತಾವಂದಿ.
ಹಾ ಏನು
ಮತ್ ಇಷ್ಟ ಅಂದ್ ಬಿಟ್ಟಿಲ್ಲ ತಮಾವ.
ಏನ್ ಮಾಡ್ಯಾನ ಮಾತ?
ಗಂಡಿದ್ರ ಅಟ್ಟ ಮಕ್ಕಳ ಹಡಿತಾರ ಇರ್ಲಿಕ್ಕ ಇವ್ರು ಹೆಣ್ಮಕ್ಳ ಒಣಕಿ ಹಿಡಿತಿದ್ರಿ ಅತ್ತ.
ಹಾ
ಒಣಕಿ ಹಡ್ದಾರ ನಾವು ಹೆಣ್ಮಕ್ಳಲ್ಲ, ಕೃಷ್ಣನ ಮಗ ಸಾಂಬ ಹಡ್ದ ನೋಡು ಒಣಕಿ ಮಾತ್ರ.
ಹಾ ಒಣಕಿ ಹಡ್ದಾನ್ರಲ್ಲ.
ನಾವು ಹೆಣ್ಮಕ್ಳು ಹಡ್ದಿಲ್ಲ, ಕೃಷ್ಣನ ಮಗ ಸಾಂಬ ಇದ್ದ ಒಣಕಿ ಹಡ್ದದ ಸತ್ಯದ.
ಏನಿಲ್ಲ. ಹಾ ಹಾ
ಅದ ಒಣಕಿದಿಂದ ಯದುವಂಶ ನಟ್ಟವಂಶ ಆಗೈತಿ, ಬಡದಾಡ್ಕೊಂಡು ಸತ್ತವು. ಅದ ಒಣಕಿ ತುಕಡಿದಿಂದ ಬರೇ ಒಂದು ನರಮನವ ತನ್ನ ಬಾಣಿಗೆ ಕಟ್ಟಿಕಿಸಿಂದ ಕೃಷ್ಣ ಪರಮಾತ್ಮನ ಅಂಗಲದಾಗ ಹೊಡೆದಾಗ ಕೃಷ್ಣ ಪರಮಾತ್ಮ ಸತ್ತದು ಖರಿ ಅದ.
ಹಾ ಏನಾಗ್ಯದ? ಹೌದೌದ್ರಿ.
ಕೃಷ್ಣನ ಮಗ ಸಾಂಬ ಹಡ್ದಾನ ಇದನ್ನ ಒಣಕಿ ಯಾವ ಅಷ್ಟಾವಕ್ರನ ಶ್ರಾಪ್ ಹತ್ತಿ.
ಹಾ ಹಾ
ಇವು ನಿಮ್ಮ ಮೊದಲು ನೀವು ನೀವು ಹಡ್ದರಿತ್ತು ಒಣಕಿಗಳ, ಇವೆಲ್ಲ ಹಾರಿಗಳ ನಾವ್ಯಾರು ಹಡ್ದಿಲ್ಲಿಪ್ಪ.
ಏನಿಲ್ಲ.
ಅವು ನಿಮಗೆ ಚಟ ಅದ, ಯಾಕಂದ್ರೆ ಬೇಕಂದ್ರೆ ಪುರಾಣ ಲೇಖಿ ಮತ್ತು ಹಂಗ ಅಲ್ಲ.
ಹಾ ಹಾ ಹಾ
ಅದಕ್ಕೆ ತಮ್ಮ ಇರ್ಲಿ, ಎದಿಗೆ ಹಾಲು ಬೀಳ್ತಾವ ಅಂತ ಹೇಳ್ಯಾನ್ರಿ.
ಹ್ಞೂ ಹೇಳ್ಯಾನು.
ಇವ ವಯ ಇದ್ದಾಗ ಅಟ್ಟ ಮುಟ್ತಾನನ್ರಿ ಗಂಡ, ವಯಸ್ಸಾದ ಮೇಲೆ ಮುಟ್ಟತ್ತಿರ್ತಾನಲ್ಲ, ಅವಾಗ ಯಾಕೆ ಬೀಳಂಗಿಲ್ಲ ಹಾಲು?
ಏ ಹಂಗೆ ಹಂಗ? ಹಾ ಅವಾಗೂ ಮುಟ್ಟತನ್ಲ. ಹಾ ಅವಾಗೂ ಬೀಳ್ಬೇಕಲ್ಲ ಹಾಲ.
ಸ್ವಿಚ್ ಆಫ್ ಆಗಿರ್ತದ್ರಿ,
ಬ್ಯಾಟ್ರಿ ಲೋ.
ಚಾರ್ಜ್ ಮಾಡ್ರಿ ನೀವು.
ಹಾ.